Welcome to Manjunath Bagare YouTube channel. ಓಂ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಸಮಸ್ತ ನಾಡಿನ ಜನತೆಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಜನ್ಮದಿನದ ಶುಭಾಶಯಗಳು ಕೃಷ್ಣ ನಿನಗೆ. ಇವ್ರು ನೋಡ್ರಿ, ನಮ್ಮ ಮನೆ ನಮ್ಮ ಅಣ್ಣನ ಮಗ, ನಮ್ಮ ಮುದ್ದು ಕೃಷ್ಣ ಇವರು. ಫ್ರೆಂಡ್ಸ್, ಇವತ್ತು ನೋಡ್ರಿ ನಮ್ಮ ಆಂಟಿಯವ್ರ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇಟ್ಕೊಂಡಿದ್ರು. ಶ್ರಾವಣ ಮಾಸ ಇರೋದ್ರಿಂದ ಪ್ರತಿ ವರ್ಷವೂ ಅವರು ಶ್ರಾವಣ ಮಾಸದಲ್ಲಿ ಸತ್ಯನಾರಾಯಣ ಪೂಜೆ ಮಾಡಿಸ್ತಾರೆ ಮನೆಯಲ್ಲಿ. ನಮ್ಮ ಮನೇಲಿನೂ ಮಾಡಿಸ್ತೀವಿ. ಆದರೆ ಈ ವರ್ಷ ನಮ್ಮ ಮನೇಲಿ ಸ್ವಲ್ಪ ಸೂತಕ ಇರೋದ್ರಿಂದ ಹಾಗಾಗಿ ನಾವು ಈ ವರ್ಷ ಮಾಡಿಸಿಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ನಾರಾಯಣನ ಸೇವೆ ಮಾಡ್ದಂಗೆ ಆಗ್ತೈತಿ ಅಂತ ಸ್ವಲ್ಪ ಬೇಗನೆ ಬಂದು ನನ್ನ ಕೈಲಾದಷ್ಟು ನಾನು ಹೆಲ್ಪ್ ಮಾಡಿದೆ. ಸತ್ಯನಾರಾಯಣ ಪೂಜೆಗೆ ಏನೇನು ಬೇಕಲ್ಲ ಎಲ್ಲದನ್ನು ರೆಡಿ ಮಾಡ್ಕೊತ ಇದ್ದರು. ಆಮೇಲೆ ಭಟ್ರು ಆವಾಗಲೇ ಬಂದಿದ್ದರು. ಎಲ್ಲರೂ ಮನೆಯಲ್ಲಿ ನಮ್ಮ ಚಿಕ್ಕಪ್ಪರು, ನಮ್ಮ ಮಾವರು, ನಮ್ಮ ಅಣ್ಣರು, ಅಣ್ಣನ ಹೆಂಡ್ತಿಯರು ಎಲ್ಲರೂ ರಿಲೇಷನ್ ಅವ್ರ ರಿಲೇಷನ್ ಎಲ್ಲ ಬಂದಿದ್ದರು. ಪೂಜೆಗೆ ಏನೇನು ಬೇಕಲ್ಲ ಎಲ್ಲ ತಯಾರಿ ಮಾಡ್ಕೊತ ಇದ್ದರು. ಒಳಗಡೆ ನಾನು ನಮ್ಮ ಅಕ್ಕ ಸ್ವಲ್ಪ ಹೋಳಿಗೆ ಅಡ್ಗೆದೆಲ್ಲ ಮಾಡ್ತಾಯಿದ್ವಿ. ಇದು ನವಗ್ರಹ ಪೂಜೆದ್ದು ಎಲ್ಲ ತಯಾರು ಮಾಡ್ತಾ ಇದ್ದಾರೆ ಅವರು. ಪೂಜೆಗೆ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಇಬ್ಬರು ಕುತ್ಕೊಂಡಿದ್ರು. ಒಳಗಡೆ ನಮ್ಮದೆಲ್ಲ ಅಡುಗೆದು ರೆಡಿ ಆಗ್ತಾಯಿತ್ತು. ಹೋಳ್ಗೆ ಆಮೇಲೆ ಬಜ್ಜಿ ಎಲ್ಲ ರೆಡಿ ಆಗ್ತಾಯಿತ್ತು. ಮಗಳು ವೀಡಿಯೋ ಮಾಡ್ತಾಯಿದ್ಲು. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಆಮೇಲೆ ಇವತ್ತು ಸತ್ಯನಾರಾಯಣ ಪೂಜೆ ಬೇರೆ ಇತ್ತು. ಈ ಒಂದು ಸಂದರ್ಭದಲ್ಲಿ ನಾನು ಒಂದು ನಿಮ್ಮ ಜೊತೆಗೆ ಒಂದು ವಿಷಯನ ಶೇರ್ ಮಾಡಬೇಕು ಅಂತ ಇದ್ದೀನಿ. ಅದು ಏನಪ್ಪ ಅಂತಂದರೆ, ಈಗ ಕೃಷ್ಣ ಯಾವಾಗಲೂ ತನ್ನ ತಲೆಯ ಮೇಲೆ ನವಿಲುಗರಿನ ಯಾಕೆ ಇಟ್ಕೊಂಡಿರ್ತಾನ, ಅದಕ್ಕೆ ಕಾರಣ ಏನು, ಅವನು ಚಿಕ್ಕ ವಯಸ್ಸಿಂದನೂ ಯಾಕೆ ಅದನ್ನು ತಲೆ ಮೇಲೆ ಹೊತ್ಕೊಂಡು ತಿರುಗ್ತಾ ಇದ್ದಾನ ಅಂತ, ಅದು ಯಾಕಪ್ಪ ಕಾರಣ ಏನು ಅಂತ ನಾನು ನಿಮಗೆ ಇವತ್ತು ಹೇಳ್ತೇನೆ. ಇದು ಈ ವಿಷಯ ನಾನು ಸುವರ್ಣ ಚಾನಲ್ ಬರುತ್ತೆ ಬೊಂಬಾಟ್ ಭೋಜನದಲ್ಲಿ ಗೌರಿ ಅಮ್ಮರು ಹೇಳಿದಂಥ ವಿಷಯ ಇದು. ಅವರಿಂದ ನಾನಿದು ತಿಳ್ಕೊಂಡಿರೋದು. ಈ ವಿಷಯ ಈ ಸಂದರ್ಭದಲ್ಲಿ ನಿಮಗೂ ಹೇಳಿದರೆ ಒಂದು ನಾಲ್ಕು ಜನಕ್ಕಾದರೂ ಇದು ಯಾಕೆ ಅಂತ ಕಾರಣ ಗೊತ್ತಾಗ್ತದಲ್ಲ, ತಿಳ್ಕೊಬೋದು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ನಿಮಗೆ ಈ ವಿಷಯನ ಹೇಳ್ತಿದ್ದೀನಿ ಫ್ರೆಂಡ್ಸ್. ನಾನು ಕೃಷ್ಣ ಯಾಕೆ ತನ್ನ ತಲೆಯ ಮೇಲೆ ಚಿಕ್ಕ ವಯಸ್ಸಿಂದನೂ ಅವನು ನವಿಲುಗರಿ ಇಟ್ಕೊಂಡು ತಿರುಗ್ತಾನಪ್ಪ ಅಂತಂದರೆ ಕಾರಣ ಏನಪ್ಪ ಅಂದ್ರೆ, ತ್ರೇತಾಯುಗದಲ್ಲಿ ರಾಮ ಸೀತೆ ವನವಾಸಕ್ಕಂತ ಹೋಗ್ತಾರಲ್ಲ, ಆವಾಗ ವನವಾಸಕ್ಕೆ ಹೋಗ್ಬೇಕಾದ್ರೆ ಅವರು ಕಾಡು ಎಲ್ಲ ತಿರುಗಾಡಿ ಅವರಿಗೆ ಬಾಯಾರಿಕೆ ಆಗ್ತದಂತೆ. ಬಾಯಾರಿಕೆ ಆದಾಗ ಅವರಿಗೆ ಎಲ್ಲಿ ನೀರು ಸಿಗಲ್ಲ. ಸೀತಾಮಾತೆ ಅರಮನೆಯಲ್ಲಿ ಭಾಳ ಚೆನ್ನಾಗಿ ವೈಭವದಿಂದ ಆಕಿ ಬೆಳೆದು ಬಂದಂಥವ್ರು ಒಂದೇ ಸರಿಗೆ ಅವರಿಗೆ ಆ ಕಾಡಲ್ಲಿ ತಿರುಗ್ಬೇಕಾದ್ರೆ ಅದನ್ನು ಅವರಿಗೆ ಸಹಿಸ್ಕೊಳಕ್ಕಾಗಲ್ಲ. ಆವಾಗ ಶ್ರೀರಾಮನಿಗೆ ಕೇಳ್ತಾರಂತೆ ಸೀತಾಮಾತೆ, ನನಗೆ ಎಲ್ಲಾದರೂ ಒಂದು ಸ್ವಲ್ಪ ಕುಡಿಯೋದಕ್ಕೆ ದಾಹ ಇಂಗಿಸ್ಕೊಳೋದಕ್ಕೋಸ್ಕರ ಸ್ವಲ್ಪ ನೀರು ನನಗೆ ಬೇಕಂತ ಅಂದಾಗ, ಆವಾಗ ಶ್ರೀರಾಮಚಂದ್ರ ಎಲ್ಲ ಕಡೆ ಹುಡುಕಿದ್ರೂ ಒಂದು ನೀರಿಂದು ಒಂದು ಇದೂ ನದಿ ಕೊಳ ಇಂಥದ್ದೇನು ಸಿಗಲಿಲ್ಲಂತೆ. ಆವಾಗ ವನದೇವತೆಗೇನೋ ಬೇಡ್ಕೊಂಡ್ರಂತವ್ರು, ವನದೇವತೆಗೆ, ವನದೇವತೆ ನನಗೆ ಇಷ್ಟು ದಾಹ ಆಗೈತಿ, ನನಗೆ ಸ್ವಲ್ಪ ನೀರು ಕರುಣಿಸು ಅಂತ ಬೇಡ್ಕೊಂಡಾಗ ಆವಾಗ ಒಂದು ನವಿಲು ಒಂದು ಹಾರ್ಕೊಂಡು ಬಂತಂತಲ್ಲಿ. ಹಾರ್ಕೊಂಡು ಬಂದು ಆವಾಗ ಹೇಳ್ತಂತೆ, ನಾನು ನಿಮಗೆ ನೀರು ಇರೋ ಜಾಗನ ನಾನು ನಿಮಗೆ ತೋರಿಸ್ತೇನೆ, ನೀವು ಬರ್ರಿ ಅಂತಂದೇಳಿ, ನನ್ನ ಜೊತೆಗೆ ನೀವು ಬರ್ರಿ ಅಂತ ಹೇಳ್ತಂತೆ. ಆವಾಗ ಶ್ರೀರಾಮಚಂದ್ರ ಹೇಳ್ತಾನಂತೆ, ಆಯ್ತಪ್ಪ ನನಗೆ ನೀನು ಮಾರ್ಗ ತೋರಿಸು ಅಂತಂದೇಳಿ. ಆವಾಗ ನವಿಲು ತಾನು ಶ್ರೀರಾಮಚಂದ್ರ ಸೀತಾಮಾತೆ ಮುಂದೆ ಬಿಟ್ಕೊಂಡು ತಾನು ಹಿಂದೆ ಬರ್ತಾ ಇತ್ತಂತೆ. ಆವಾಗ ಶ್ರೀರಾಮಚಂದ್ರ ಕೇಳಿದ್ರಂತೆ, ಇಲ್ಲ ನೀನು ಈ ಥರ ಹಿಂದೆಯಿಂದ ಬಂದರೆ ನಮಗೆ ದಾರಿ ಹೆಂಗೆ ಗೊತ್ತಾಗಬೇಕು, ನೀನು ಮುಂದೆ ಹೋಗು, ನಾವು ನಿನ್ನ ಹಿಂದೆ ಬರ್ತೇವೆ ಅಂತ. ಆವಾಗ ನವಿಲು ಹೇಳ್ತಂತೆ, ಇಲ್ಲ ನೀವು ನಾನು ಮುಂದೆ ಹಾರ್ಕೊಂಡು ಹೋಗಿಬಿಟ್ರೆ ನಾನು ಬೇಗ ಹೋಗ್ತೇನೆ, ನೀವು ನಡ್ಕೊಂಡು ಬರೋರು ಲೇಟ್ ಆಗ್ತತಿ, ಅದಕ್ಕೆ ನಾನು ನಿಮಗೆ ಮುಂದ್ಲಿಂದ ನಾನು ಹಿಂದ್ಲಿಂದನೇ ನೀವು ಮುಂದೆ ಹೋಗ್ತಾ ಹೋಗ್ರಿ, ನಾನು ಹೇಳ್ತಾ ಹೋಗ್ತೇನೆ ಅಂತ. ಆವಾಗ ಬೇಡ ನೀನು ಹೋಗು ನಾವು ಬರ್ತೇವೆ ಅಂದಾಗ ಇವರಿಗೆ ದಾರಿ ಗೊತ್ತಾಗಲ್ಲ ಅಂತಂದು ಅದು ನವಿಲು ಏನು ಮಾಡ್ತಪ್ಪ ಅಂತಂದ್ರೆ ತನ್ನ ಗರಿಗಳನ್ನು ಒಂದೊಂದಾಗಿ ಒಂದೊಂದಾಗಿ ಆ ದಾರಿಗುಂಟ ಹಾಕ್ತಾ ಹೋಗ್ತೈತಂತೆ. ವರ್ಷದಲ್ಲಿ ವಸಂತ ಮಾಸದಲ್ಲಿ ಮಾತ್ರ ನವಿಲುಗರಿ ತಾನಾಗೆ ಉದುರ್ತಾವಂತೆ ಫ್ರೆಂಡ್ಸ್ ಅವು. ಇಲ್ಲ ಅಂತಂದರೆ ನಾವಾಗೆ ಅದನ್ನು ಕಿತ್ತರೆ ಅದು ಗಾಯ ಆಗ್ತತಿ, ರಕ್ತ ಸೋರ್ತತಿ ಅಂತ. ಆದರೆ ಅದು ನವಿಲು ದಾರಿ ತೋರಿಸೋದಕ್ಕೋಸ್ಕರ ತನ್ನ ಎಲ್ಲ ಗರಿಗಳನ್ನು ತನ್ನ ನದಿ ತನಕನೂ ಅದು ಒಂದೊಂದನ್ನೇ ಒಂದೊಂದನ್ನೇ ಹಾಕ್ತಾ ಹೋಗ್ತೈತಂತೆ. ಆವಾಗ ನದಿ ಹತ್ರ ಹೋಗಿ ನಿಂತ್ಕೊಂಡಾಗ ಅಷ್ಟೊತ್ತಿಗಲ್ಲೇ ಅದು ನವಿಲು ಭಾಳ ಸುಸ್ತಾಗಿ ಆಮೇಲೆ ಅದಕ್ಕಲ್ಲೇ ಕಡೆ ಸ್ಟೇಜ್ ಇರ್ತೈತಿ ಅವಾಗ. ಅದಕ್ಕೆ ಸೀತಾಮಾತೆ ಆಮೇಲೆ ಶ್ರೀರಾಮಚಂದ್ರರು ಅಲ್ಲಿಗೆ ಬಂದು ನೋಡಿದಾಗ ಅಲ್ಲಿ ನೀರು ಇರ್ತೈತಿ. ಆದ್ರೆ ಅದು ನವಿಲು ಅಷ್ಟು ಸುಸ್ತಾಗಿರೋದನ್ನು ನೋಡಿ, ಇದೇನಿದು, ನೀನು ನಮಗೋಸ್ಕರ ದಾರಿ ತೋರಿಸೋದಕ್ಕೋಸ್ಕರ ನಿನ್ನ ಜೀವನ ನೀನು ತ್ಯಾಗ ಮಾಡ್ತಾಯಿದೀಯಲ್ಲ ಅಂತ ಹೇಳಿದಾಗ ನವಿಲು ಹೇಳ್ತೈತಂತೆ, ನಂದು ಇದು ಸಾರ್ಥಕ ಜೀವನ, ಇದು ನಿಮ್ಮಂಥ ನೀವು ಇಡೀ ಲೋಕಕ್ಕೆ ಮಾರ್ಗ ತೋರಿಸೋಂಥ ದೇವಾನುದೇವತೆಗಳು ನೀವು, ಆದರೆ ನಾನು ಇವತ್ತು ನಿಮ್ಮ ದೇವಾನುದೇವತೆಗಳಿಗೆ ನಾನು ಮಾರ್ಗ ತೋರಿಸಿದ್ನಲ್ಲ ಅನ್ನೋ ಒಂದು ಸಾರ್ಥಕ ಜೀವನ ನನ್ನದಾಗೈತಿ, ಹಾಗಾಗಿ ನಾನು ಕೊರಗಲ್ಲ, ನಾನು ನನ್ನ ಜೀವನ ಸಾರ್ಥಕವಾಯಿತು ಅಂತ ಅಂದಾಗ ಆವಾಗ ಶ್ರೀರಾಮಚಂದ್ರ ಹೇಳ್ತಾನಂತೆ, ನಿನ್ನದೇನೋ ಸಾರ್ಥಕ ಜೀವನ ನೀನು ಮಾಡ್ಕೊಂಡು, ಆದರೆ ನಾನು ನನ್ನ ಒಂದು ನೀರಿನ ದಾಹ ತೀರ್ಸ್ಕೊಳೋದಕ್ಕೋಸ್ಕರ ನಿನ್ನ ಜೀವನನ ನಾನು ಹಾಳು ಮಾಡಿದ್ನಲ್ಲ, ನಿನ್ನ ಒಂದು ಜೀವ ತ್ಯಾಗ ಮಾಡ್ಬೇಕಾಯ್ತಲ್ಲ ನನ್ನಿಂದ ನೀನು ಅನ್ನೋದು ನನಗೆ ಅದು ಭಾಳ ನೋವು ಉಂಟಾಗ್ತೈತಿ. ಅದಕ್ಕೆ ನಾನು ಇವತ್ತಿನಿಂದ ನಾನು ನಿನಗೆ ಒಂದು ವರ ಕೊಡ್ತೇನೆ. ಏನಪ್ಪ ಅಂತಂದರೆ, ಮುಂದಿನ ಜನ್ಮದಲ್ಲಿ ನಾನು ಹುಟ್ಟಿ ಬಂದಾಗ ನಿನ್ನನ್ನು ನಾನು ಯಾವಾಗಲೂ ನಾನು ನಿನ್ನ ತಲೆಯ ಮೇಲೆ, ನನ್ನ ತಲೆ ಮೇಲೇ ನಾನು ನಿನ್ನನ್ನು ಹೊತ್ಕೊಂಡು ಮೆರೆಸ್ತೇನೆ ಅಂತಂದು ದ್ವಾಪರ ಯುಗದಲ್ಲಿ ಶ್ರೀರಾಮಚಂದ್ರ ಕೃಷ್ಣನಾಗಿ ಜನಿಸಿದಾಗ ತನ್ನ ಚಿಕ್ಕ ವಯಸ್ಸಿಂದನೂ ಕೃಷ್ಣ ನವಿಲುಗರಿನ ತನ್ನ ತಲೆಯ ಮೇಲೆ ಇಟ್ಕೊಂಡು ಇದನ್ನು ಮೆರೆಸ್ತಾ ನವಿಲುಗರಿನ, ಇದು ಒಂದು ಸಾರ್ಥಕ ಜೀವನ ಅಂತಂದು ಹೇಳಿ ಅದಕ್ಕೆ ಯಾವಾಗ ಕೃಷ್ಣ ಚಿಕ್ಕವನಿದ್ದಾಗಿಂದನೂ ತನ್ನ ತಲೆಯ ಮೇಲೆ ಆ ನವಿಲುಗರಿನ ಇಟ್ಕೊಂಡು ಮೆರೆಸ್ತಾನ ಅನ್ನೋದು ಇದೇ ಕಾರಣ ಫ್ರೆಂಡ್ಸ್. ಇದು ಕೃಷ್ಣಾರ್ಪಣ ಮಸ್ತು. ಜೈ ಶ್ರೀ ಕೃಷ್ಣ. ಫ್ರೆಂಡ್ಸ್, ನಾನು ತಿಳ್ಕೊಂಡಿರೋ ಪ್ರಕಾರ ಎಷ್ಟು ತಿಳಿದಿತ್ತಲ್ಲ ಅಷ್ಟು ನಾನು ಹೇಳೇನಿ. ಏನಾದರೂ ಮಾತಿನ ಇದರಲ್ಲಿ ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಇದ್ದರೆ, ತಪ್ಪಿದ್ರೆ ಕ್ಷಮೆ ಇರಲಿ ಅಂತ ಕೇಳ್ತೀನಿ ಫ್ರೆಂಡ್ಸ್. ಈಗ ನೋಡಿರಿ, ಸತ್ಯನಾರಾಯಣ ಪೂಜೆದ್ದು ಮಹಾಮಂಗಳಾರತಿ ಆಗ್ತೈತಿ ಈಗ.
ಜಯ ದೇವ ಜಯ ದೇವ ದೇವ ಜಯ ದೇವ ಜಯ ಮಂಗಳಮೂರ್ತಿ ದರ್ಶನ ಕಾಪಾಡು ಶ್ರೀ ಸತ್ಯನಾರಾಯಣ ನಾರಾಯಣ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ. ಮನಗಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ.
ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಅವರು ಏನು ನಮ್ಮ ಚಿಕ್ಕಪ್ಪರೇನು ಪೂಜೆಗೆ ಕುತ್ಕೊಂಡಿದ್ರಲ್ಲ, ಅವರು ಪಾಂಡುರಂಗನ ಭಕ್ತರವರು, ಆಮೇಲೆ ಸಂತರು ಇದ್ದಾರೆ ಅವರು. ಅವರು ಭಾಳ ಚೆನ್ನಾಗಿ ಭಜನೆ ಪದಗಳು, ಆಮೇಲೆ ಈ ಇದು ದೇವರ ನಾಮಗಳು, ಆಮೇಲೆ ಆರತಿ ಹಾಡುಗಳು ಭಾಳ ಚೆನ್ನಾಗಿ ಹೇಳ್ತಾರೆ. ಅವ್ರ ಬಾಯಿಂದ, ಅವ್ರ ಧ್ವನಿಯಿಂದ ಕೇಳೋದ ಒಂದು ಭಾಳ ಖುಷಿ ಅನ್ನಿಸ್ತತಿ. ಯಾವತ್ತಾದರೂ ನಂಗೆ ಟೈಮ್ ಸಿಕ್ಕಾಗ ನಾನು ಅವರು ಹಾಡು ಹಾಡಿದ್ದನ್ನು ನಾನು ಹಾಡಿಸಿ ಹಾಕ್ತೇನೆ ವಿಡಿಯೋಗಳ್ನ. ಎಷ್ಟು ಚೆನ್ನಾಗಿರ್ತತಿ ಅಂತ ಭಾಳ ಖುಷಿ ಅನ್ನಿಸ್ತತಿ. ಅವರು ಹೇಳೋದನ್ನು ಕೇಳ್ತಾ ಇರ್ಬೇಕು ಅನಿಸುತ್ತೆ ಅವ್ರು ಹಾಡ್ತಾ ಇದ್ದರೆ, ಅಷ್ಟು ಚೆನ್ನಾಗಿ ಹೇಳ್ತಾರೆ ಅವರು. ಫ್ರೆಂಡ್ಸ್, ಇಲ್ಲಿ ನೋಡಿರಿ, ಎಲ್ಲ ಪೂಜೆ ಎಲ್ಲ ಆದಮೇಲೆ ಎಲ್ಲರೂ ಊಟಕ್ಕೆ ಕುತ್ಕೊಂಡಾರ. ಹೊರಗಡೆ ಎಲ್ಲ ಗಂಡ್ಮಕ್ಳು ಕುತ್ಕೊಂಡಿದ್ರು, ಆಮೇಲೆ ಒಳಗಡೆ ಮಕ್ಕಳೆಲ್ಲ ಕುತ್ಕೊಂಡು ಊಟ ಮಾಡ್ತಾಯಿದ್ರು. ಫ್ರೆಂಡ್ಸ್, ಅವ್ರದ್ದೆಲ್ಲರದ್ದು ಊಟ ಆದಮೇಲೆ ನಾವು ಎಲ್ಲರೂ ಊಟ ಮಾಡ್ಕೊಂಡು ಮನೆಗೆ ಬಂದ್ವಿ. ಆಮೇಲೆ ಫ್ರೆಂಡ್ಸ್, ಇವತ್ತಿನ ನನ್ನ ಈ ವಿಡಿಯೋ ಆಮೇಲೆ ಕೃಷ್ಣನ ಬಗ್ಗೆ ಹೇಳಿದಂಥ ಒಂದು ಸಣ್ಣ ಇನ್ಫಾರ್ಮೇಷನ್ನು ನಿಮಗೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಈ ವಿಡಿಯೋನ ಮತ್ತೊಬ್ಬರಿಗೆ ಶೇರ್ ಮಾಡಿದರೆ ಈ ಇನ್ಫಾರ್ಮೇಷನ್ನು ಬೇರೆಯವರು ತಿಳ್ಕೊಂಡಂಗೆ ಆಗ್ತೈತಿ. ಫ್ರೆಂಡ್ಸ್, ಸತ್ಯನಾರಾಯಣನ ಪೂಜೆಯ ಈ ವಿಡಿಯೋ ಮತ್ತು ಶ್ರೀಕೃಷ್ಣ ಪರಮಾತ್ಮನ ಒಂದು ಸಣ್ಣ ಒಂದು ಇನ್ಫಾರ್ಮೇಷನ್ನು ನೀವೆಲ್ಲ ಕೇಳಿದ್ದಕ್ಕೋಸ್ಕರ ನಿಮಗೆಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್. ಶ್ರೀ ಸತ್ಯನಾರಾಯಣನ ಕೃಪೆ ನಿಮಗೆಲ್ಲರಿಗೂ ನಿಮ್ಮ ಮೇಲೆ ಸದಾ ಇರಲಿ ಅಂತ ಕೇಳ್ಕೊಂತ ಇವತ್ತಿನ ನನ್ನ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್.
ನನ್ನ ವಿಡಿಯೋ ನೋಡುವಂಥ ಹೊಸ್ದಾಗಿ ನೋಡೋವಂಥವ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೇಳ್ರಿ, ಆಮೇಲೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಆಮೇಲೆ ಹೀಗೆ ನಮ್ಮನ್ನು ಸಪೋರ್ಟ್ ಮಾಡ್ತಾಯಿರ್ರಿ ಅಂತ ಕೇಳ್ತಾ ಇವತ್ತಿನ ನನ್ನ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಸರ್ವೇ ಜನೋ ಸುಖಿನೋ ಭವಂತು. ಹರಿ ಓಂ ಶ್ರೀ ಕೃಷ್ಣಾರ್ಪಣಮಸ್ತು. ಜೈ ಶ್ರೀ ಕೃಷ್ಣ.